ಖಂಡಿತವಾಗಲೂ ಸೂರ್ಯ ಬಂದಿದ್ದಾನೆ ಪ್ರವೇಶ ಮಾಡಿದ್ದಾನೆ ಈಗ ಉದಾಹರಣೆಯಾಗಿ ನಾವು ಮಹಿಷಾರಿಲ್ಲ ಅಂತ ಒಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತೀವಿ ಡಾಕ್ಟ್ರು ನೋಡಿದ ತಕ್ಷಣ ಹೇಳ್ತಾರೆ ಏನೋ ಯೋಚನೆ ಮಾಡೋ ಸ್ಥಿತಿ ಇಲ್ಲಿದೆ ಯಾಕೆಂದರೆ ಅವನು ಉಳಿಯೋಲ್ಲ ಅಂತ ಗೊತ್ತಾಗುತ್ತೆ ಏನು ಯೋಚನೆ ಮಾಡಬೇಡಿ ಎಲ್ಲ ದೇವ್ರಿಗೆ ಪ್ರಾರ್ಥನೆ ಮಾಡಿ ಒಳ್ಳೆಯದಾಗುತ್ತೆ ಅಂತ ಅವ್ರು ಏನು ಔಷಧಿ ಕೊಡ್ತಾರೆ ಯಾವ ಔಷಧಿ ಕೊಡಬೇಕು ಅನ್ನೋದು ಡಾಕ್ಟ್ರಿಗೆ ಗೊತ್ತಿರುತ್ತೆ ಹೊರತು ಗೊತ್ತಿರಲ್ಲ ಅದೇ ರೀತಿಯಾಗಿ ಈಶ್ವರನ ಏನು ಇವತ್ತು ಪೂಜೆ ಆಗಿದೆ ಸೂರ್ಯನ ಪೂಜೆ ಏನು ಮಾಡಿದ್ದಾನೆ ಅಂತ ನಿತ್ಯ ನಾವು ಸ್ವಾಮಿನ ಅಭಿಷೇಕ ಮಾಡೋರಿಗೆ ಆ ಮೂಲ ನಮಗೆ ಗೊತ್ತಿರುತ್ತೆ ಆ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀನಿ ಸೂರ್ಯನ ಪೂಜೆ ನಡೆದಿದೆ ಈಶ್ವರನ ಅನುಗ್ರಹ ನಾಳೆಯಿಂದ ಎಲ್ಲರಿಗೂ ಸಿಗುತ್ತೆ ಅಂದರೆ ಈ ವರ್ಷದಲ್ಲಿ ಸೂರ್ಯ ಶಿವಲಿಂಗದ ಮೇಲೆ ಎಷ್ಟು ಹೊತ್ತು ಕಾಲ ನಿಂತಿದ್ದ ಅದು ನಮಗೆ ಕಾಣಿಸ್ತಿಲ್ಲ ಅದು ಪ್ರಕೃತಿಯ ವಿಕೋಪದಿಂದ ಆದ್ದರಿಂದ ಆ ಪ್ರಕೃತಿಯ ವಿಕೋಪವೂ ಇನ್ಮೇಲೆ ಬರೋದು ಬೇಡ ಇಪ್ಪತ್ತೊಂದರಲ್ಲಿ ಇದೇ ರೀತಿಯಾಗಿ ಮಳೆ ಬಂದು ನಿಂತೋಯ್ತು ಆದರೆ ಅದಕ್ಕೆ ಮುಂಚೆ ಒಂದು ವರ್ಷದಲ್ಲಿ ಮಳೆ ನಾಲ್ಕೂವರೆವರೆಗೂ ಬಂದು ನಾಲ್ಕೂವರೆಗೆ ಮಳೆ ನಿಂತು ಐದು ಗಂಟೆ ಹತ್ತು ನಿಮಿಷಕ್ಕೆ ಸೂರ್ಯ ಬಂದು ಸ್ವಾಮಿ ದರ್ಶನ ಮಾಡಿ ಪೂಜೆ ಮಾಡಿ ಐದು ಹತ್ತೊಂಬತ್ತಕ್ಕೆ ಮಳೆ ಶುರುವಾಗೋಯಿತು ಹಾಗೆ ಇವತ್ತು ನಾನು ಆ ಭಾವನೆಯಲ್ಲೇ ಇರ್ಬೋದು ಅಂದ್ಕೊಂಡಿದ್ದೆ ಆದರೆ ಪ್ರಕೃತಿಯ ವಿಕೋಪದಿಂದ ಇವತ್ತು ಸ್ವಾಮಿ ಯಾರಿಗೂ ನಿಮಗೆ ದರ್ಶನ ಕೊಡಲಿಲ್ಲ ಸೂರ್ಯ ಪೂಜೆ ಅಷ್ಟೇ ಬರ್ತು ಬಟ್ ಸೂರ್ಯ ಭಗವಂತ ಈಶ್ವರನ ಪೂಜೆ ಮಾಡಿದ್ದಾನೆ ಅನುಗ್ರಹದಿಂದ ಎಲ್ಲ ನಡೆದಿದೆ ಅವನನುಗ್ರಹ ಇದ್ದರೆ ಒಂದು ಉಲ್ಕಡ್ಡಿನೂ ಆಡೋಲ್ಲ ಅಂತ ನಾವು ಗಾದೆ ಹೇಳ್ತೀವಿ ಹಾಗೆ ಇವತ್ತು ಸೂರ್ಯನ ಪೂಜೆ ಈಶ್ವರನಿಗೆ ನಡೆದಿದೆ ಆ ಅನುಗ್ರಹದಿಂದ ಈಶ್ವರ ಎಲ್ಲರಿಗೂ ಅನುಕೂಲ ಮಾಡಲಿ ಈ ದೇಶ ಈ ವರ್ಷ ಏನು ನಮಗೆ ಸುಭಿಕ್ಷವಾಗಿ ಮಳೆ ಬೆಳೆ ಎಲ್ಲ ಆಗಿದೆಯೋ ಎಲ್ಲ ರೈತರೆಲ್ಲ ಏನು ಸಂತೋಷವಾಗಿದ್ದಾರೋ ನಾವು ಸ್ವಲ್ಪ ಇದ್ದೀವಿ ಆ ನಮ್ಮ ತೊಳಲಾಟವು ಬೇಡ ಅಂತೇಳಿ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಈ ಒಂದು ಹೊಸ ವರ್ಷ ವಿಶೇಷವಾಗಿ ಆಗಲಿ ನಾಳೆ ಯುಗಾದಿಂದ ಅಂತೇಳಿ ಮತ್ತೊಮ್ಮೆ ಮತ್ತೊಮ್ಮೆ ಸ್ವಾಮಿಯಲ್ಲಿ ಭವಿಷ್ಯ ಹೇಗಿರುತ್ತೆ ಯಾಕೆಂದರೆ ಲಿಂಗದ ಮೇಲೆ ಎಷ್ಟು ನಿಮಿಷಗಳ ಕಾಲ ಸೂರ್ಯ ಇರ್ತಾನೆ ಅದ್ರ ಮೇಲೆ ನಾವು ಕೌಂಟ್ ಮಾಡ್ತೀವಿ ಏಕೆಂದರೆ ನನಗೆ ಕಾಣಿಸ್ಲಿಲ್ವಲ್ಲ ಎಲ್ಲರಿಗೂ ಯಾರಿಗೂ ಕಾಣಿಸ್ಲಿದ್ದ ವಿಷಯ ಆದ ಕಾರಣದಿಂದ ಸೂರ್ಯ ಎಲ್ಲರಿಗೂ ಈಶ್ವರನ ಪೂಜೆ ಮಾಡಿರೋದ್ರಿಂದ ಎಲ್ಲರಿಗೂ ತೃಪ್ತಿಯನ್ನು ಕೊಡಲಿ ದೇಶ ಸುಭಿಕ್ಷವಾಗಿರಲಿ ಅಲ್ಲ ಭವಿಷ್ಯ ಏನು ಏನು ಸೂಚ್ಯ ಸೂಚ್ಯ ಏನಿದೆ ಅಂತಹ ಭಯ ಯಾವುದೂ ಇಲ್ಲ ಯಾಕೆಂದರೆ ಮಧ್ಯಾಹ್ನ ಎರಡು ಗಂಟೆವರೆಗೂ ಬೆಳಕಿತ್ತು ಬಿಸಿಲಿತ್ತು ಈಗಿಲ್ಲ ಅದು ಪ್ರಕೃತಿಯ ವಿಕೋಪ ಪ್ರಕೃತಿಯನ್ನ ನಾವು ದೃಶಿಸೋಕ್ಕಾಗಲ್ಲ ಯಾಕಂದರೆ ಸೂರ್ಯದಿಂದ ಇರೋದು ಅದ ಕಾರಣದಿಂದ ಯಾವ ವಿಧವಾದ ತೊಂದರೆಯೂ ಇರೋದಿಲ್ಲ ಏನಪ್ಪ ಈ ಕಾ ಏನಿದ ಕಾರಣ ಸ್ವಲ್ಪ ಜನದ ತೊಂದರೆಗಳು ಅಲ್ಲಲ್ಲಿ ನಡೆಯುತ್ತೆ ಯಾಕಂದ್ರೆ ಪುಷ್ಪವೃಷ್ಟಿ ಆಗ್ತಾ ಇದೆ ಜಲವೃಷ್ಟಿ ಆಗ್ತಾ ಇರೋದ್ರಿಂದ ಜಲದ ಸಂಕಟಗಳು ಅಲ್ಲಲ್ಲಿ ನಡೆಯುತ್ತೆ ಅಂತ ಈ ಒಂದು ಸಮಯದಲ್ಲಿ ನಾನು ಹೇಳಿರಬಹುದು ಇದು ಎರಡನೇ ಸರಿ ವರ್ಷದ ಅನುಭವದಲ್ಲಿ ಯಾವಾಗ ಒಂದ್ಸರಿ ಇದೇ ರೀತಿ ಆಗಿತ್ತು ಇವತ್ತಿಗಾಗಿದೆ ಇವತ್ತಿಗಾಗಿ ಒಂದು ವರ್ಷದಲ್ಲಿ ಮಳೆ ಸಾಯಂಕಾಲ ನಾಲ್ಕೂವರೆವರೆಗೂ ಭಯಂಕರವಾದ ಮಳೆ ಬಟ್ ಅವಾಗ ನಿಮ್ಗೆ ಇಷ್ಟೊಂದು ಮೀಡಿಯಾ ಇರಲಿಲ್ಲ ಒಂದು ಮೂರೋ ನಾಲ್ಕು ಇತ್ತು ದೀಕ್ಷಿದ್ರೆ ಮಳೆ ಬರ್ತದೆ ಸೂರ್ಯ ಬರಲ್ಲ ಖಂಡಿತ ತನ್ನ ಸೂರ್ಯ ಬರ್ತಾನೆ ತನ್ನ ಪೂಜೆಯನ್ನು ಮಾಡ್ತಾನೆ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದೆ ಅದೇ ರೀತಿಯಾಗಿ ಐದು ಗಂಟೆ ಐದು ನಿಮಿಷಕ್ಕೆ ಮಳೆ ನಿಲ್ತು ಆಮೇಲೆ ಸೂರ್ಯ ಬಂದ ಸ್ವಾಮಿ ಪೂಜೆ ಮಾಡ್ದ ಐದು ಇಪ್ಪತ್ತೈದಕ್ಕೆ ಅಲ್ಲ ಆ ರೀತಿ ದರ್ಶನ ಮಾಡದೇ ಇರೋ ಕಾರಣಕ್ಕೆ ಮುಂದಿನ ವರ್ಷ ಆಗಿನ ವರ್ಷ ಏನಾಗಿತ್ತು ಈಗ ಮುಂದಿನ ವರ್ಷ ಭಕ್ತರು ಒಂದು ಮಹಜ್ವಾಗಿ ಸಾಮಾನ್ಯವಾಗಿ ಕೋವಿಡ್ ಸಂದರ್ಭದಲ್ಲಿ ಕೂಡ ನಾನು ಆ ವಿಷಯವನ್ನು ಹೇಳಿದ್ದೆ ಈ ವರ್ಷ ಏನೋ ಒಂದು ಅನಾಹುತಗಳು ನಡೆಯುತ್ತೆ ಬಹಳಷ್ಟು ಪ್ರಾಣ ಅಂತ ನಾನು ಆ ವಿಷಯವನ್ನು ಹೇಳಿದ್ದೆ